ನಾಳೆ ಬೈಕ್ ಬಿಡ್ತೇವೆ, ಎಲ್ಲಾನು ಬರ್ತೇವೆ.
ವಿಶೇಷವಾಗಿ ನಮ್ಮ ಬೆಂಗೇರಿಯ ಗ್ರಾಮ ದೇವತಾ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಆ, ಈ ಒಂದು ಉಡಿ ತುಂಬುವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗ್ತಾ ಇದೆ.
ನೀವತ್ತ ಸಹಕರಿಸ್ಬೇಕು ನೀವು. ಅವ್ರು ಕರೀರಿ ಕಡೆ ಹೆಚ್ಚಿಗೆ ಯಾರು ಹೆಣ್ಮಕ್ಳ ಕಡೆ
ಅಂದರೆ ಅದಕ್ಕೆ ದೇವಿಯ ಪವಾಡವೇ ಕಾರಣ ಅನ್ಬೋದು. ಮತ್ತು ಎಲ್ಲ ಗುರು ಹಿರಿಯರ, ಮಹಿಳಾ ತಂಡಗಳ, ಯುವಕ ಮಿತ್ರರ ಒಂದು ಅತಿ ಒಂದು ಸಮ್ಮುಖದಲ್ಲಿ.
ಹೊರಗಡೆ ಬಡ ಬಡ ತೋರಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬೆಂಗೇರಿ ಕಾರ್ಯಕ್ರಮವನ್ನ ನಮ್ಮ ಹಿಂದಿನ ಹಿರಿಯರು ಹಾಕಿಕೊಟ್ಟಂತ ಒಂದು ಹಿಂದಿನ ಹಿರಿಯರು ಹಾಕಿಕೊಟ್ಟಂತ ಎಲ್ಲರೂ ಕೂಡ ಅದನ್ನ ನಾವು ಪ್ರತಿ ವರ್ಷ ಎಲ್ಲರೂ ಕೂಡ ಅದನ್ನ ನಾವು ಪ್ರತಿ ವರ್ಷ ಅನುಸರಿಸಿಕೊಂಡು ಹೋಗ್ತಾ ಇದ್ದೇವೆ.
ಒಬ್ಬರೇ ಒಬ್ಬರೇ ಮತ್ತೆ ಯಾಕೆ ಹೋಗ್ಬೇಕು ಒಳಗೆ? ಒಬ್ಬರೇ ಒಬ್ಬರೇ ಮತ್ತೆ ಯಾಕೆ ಹೋಗ್ಬೇಕು ಒಳಗೆ? ಆಮೇಲೆ ಕಲ್ಲಲ್ಲಿ ಒಬ್ರು, ಆಮೇಲೆ ಕಲ್ಲಲ್ಲಿ ಒಬ್ರು.
ಇವತ್ತಿನ ದಿವಸ ಸಾಯಂಕಾಲ ಒಂದು ಕಡಿಮೆ ಅಂದ್ರೆ ಇವತ್ತಿನ ದಿವಸ ಸಾಯಂಕಾಲ ಒಂದು ಐದು ಕ್ವಿಂಟಲ್ ರೈಸ್ ಹಾಕಿದ್ದೀವಿ.
ಪ್ರತಿ ವರ್ಷ ಏನೆಲ್ಲ ಕಡಿಮೆ ಮುಗಿದ ನಂತರ ಸುಮಾರು ಒಂದು ಮುಗಿದ ನಂತರ ಸುಮಾರು ಒಂದು ಐದು ಕ್ವಿಂಟಲ್ ರೈಸ್ ಹಾಕಿದ್ದೀವಿ.
ಸುಮಾರು ಒಂದು ಐದು ಆರು ಸಾವಿರ ಜನಕ್ಕೆ ಅನ್ನ ಪ್ರಸಾದ ಕೂಡ ವ್ಯವಸ್ಥೆ ಮಾಡಿದ್ದೇವೆ.
ಸುಮಾರು ಒಂದು ಐದರಿಂದ ಆರು ಸಾವಿರ ಜನಕ್ಕೆ ಅನ್ನ ಪ್ರಸಾದ ಕೂಡ ವ್ಯವಸ್ಥೆ ಮಾಡಿದ್ದೇವೆ.
ಉದ್ದೇಶ ಇಷ್ಟೇ, ಪ್ರತಿ ವರ್ಷ ಏನೈತಿ ನಾವು ಉದ್ದೇಶ ಇಷ್ಟೇ, ಪ್ರತಿ ವರ್ಷ ಏನೈತಿ ನಾವು ಎರಡು ಮಂಗಳವಾರ ಎರಡು ಶುಕ್ರವಾರ ಅಂತೇಳಿ ಏನು ಗ್ರಾಮದಲ್ಲಿ ಎಲ್ಲ ಹಿರಿಯರು ಭಕ್ತಿ ಭಾವದಿಂದ ಏನು ಒಂದು ಭಕ್ತಿ ಭಾವದಿಂದ ಏನು ಒಂದು ಏನು ಇಡೀ ನಾಡಿನ ಜನತೆಗೆ ಮತ್ತು ರೈತ ಬಾಂಧವರಿಗೆ ಎಲ್ಲ ರೈತ ಬಾಂಧವರಿಗೆ ಒಳ್ಳೇದಾಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಒಳ್ಳೇದಾಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಹೇಳಿ ನಾವು ಪ್ರತಿ ವರ್ಷ ಬಂದಿದ್ದೇವೆ.
ಇದು ಮಂಗಳವಾರ ಎರಡು ಶುಕ್ರವಾರ ಅಂತೇಳಿ ಏನು ಗ್ರಾಮದಲ್ಲಿ ಎಲ್ಲ ಹಿರಿಯರು ಕೂಡಿಕೊಂಡು ಏನು ಒಂದು ಭಕ್ತಿ ಏನು ಒಂದು ತುಂಬ ಕಾರ್ಯಕ್ರಮ ಇಟ್ಕೊಳ್ತೇವೆ. ಏನು ಕಾರ್ಯಕ್ರಮ ಇಟ್ಕೊಳ್ತೇವೆ. ಏನು ಇಡೀ ನಾಡಿನ ಜನತೆಗೆ ಮತ್ತು ರೈತ ಬಾಂಧವರಿಗೆ ಎಲ್ಲ ಕುಟುಂಬ ರೈತ ಕುಟುಂಬಕ್ಕೆಲ್ಲ ಅಂತೇಳಿ ನಾವು ಪ್ರತಿ ವರ್ಷನೂ ಇದನ್ನ ಮಾಡುವಂತ ವಾಡಿಕೆ ಇಟ್ಕೊಂಡಿದ್ದೇವೆ.
ಇದಾದ ನಂತರ ಮಾಡುವಂತ ವಾಡಿಕೆ ಇಟ್ಕೊಂಡು ಕಾರ್ಯಕ್ರಮ ಇದಾದ ನಂತರ ಸೀಮಿ ದ್ಯಾಮವ್ವ ಅಂತೇಳಿ ಊರಲ್ಲಿ ಇರ್ತಕ್ಕಂಥ ಸೀಮಿ ದ್ಯಾಮವ್ವ ಅಂತೇಳಿ ಊರಲ್ಲಿ ನಾಶಿಕೊಪ್ಪ ಬೆಂಗೇರಿ ಗ್ರಾಮ ಮತ್ತು ಎಲ್ಲರೂ ನಾಶಿಕೊಪ್ಪ ಬೆಂಗೇರಿ ಬಹಳ ಅನ್ಯೋನ್ಯವಾಗಿ ಈ ಒಂದು ಕಾರ್ಯಕ್ರಮ ಬಹಳ ಅನ್ಯೋನ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಬಹಳ ಅರ್ಥಪೂರ್ವವಾಗಿ ಆಚರಿಸುತ್ತಾ ಬಂದೇವೆ.
ಮಾಡುವ ಸೀಮೆಗೆ ಹೋಗುವ ಇದಾದ ನಂತರ ಮತ್ತು ಸೀಮೆಗೆ ಹೋಗುವ ದ್ಯಾಮವ್ವ ಅಂತೇಳಿ ಊರಲ್ಲಿ ಇರ್ತಕ್ಕಂಥ ಸೀಮೆ ದ್ಯಾಮವ್ವ ಕೂಡ ಇಡೀ ಎಲ್ಲ ಸೀಮೆ ದ್ಯಾಮವ್ವ ಕೂಡ ಇಡೀ ಎಲ್ಲ ನಾವು ಬಹಳ ಅನ್ಯೋನ್ಯವಾಗಿ ನಾವು ಅದ್ಭುತವಾಗಿ ಬಹಳ ಕಾರ್ಯಕ್ರಮವಾಗಿ ಆಚರಿಸುತ್ತಾ ಬಂದೇವೆ. ಹೀಗಾಗಿ ಈ ಬೆಂಗೇರಿಯ ಸುತ್ತಮುತ್ತಲು ಗ್ರಾಮ ದೇವತೆ ಎಲ್ಲಿಲ್ಲ, ಬೆಂಗೇರಿ ಹೊರತುಪಡಿಸಿದ್ರೆ ಈ ಕಡೆ ಮದರಾಪಲ್ಲಿ ಇರ್ಬೋದು, ಕೇಶಾಪುರ, ಈ ಕಡೆ ಎಲ್ಲ ಎಲ್ಲ ಜನ ಸುಮಾರು ಇವತ್ತು ಹೇಳ್ಬೇಕಂದ್ರೆ ಎಲ್ಲ ಜನ ಸುಮಾರು ಇವತ್ತು ಹೇಳ್ಬೇಕಂದ್ರೆ ಹತ್ತಾರು ಸಾವಿರ ಜನ ಇವತ್ತು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ.
ಹೀಗಾಗಿ ಈ ಬೆಂಗೇರಿಯ ಸುತ್ತಮುತ್ತಲು ಗ್ರಾಮ ದೇವತೆ ಎಲ್ಲಿಲ್ಲ, ಬೆಂಗೇರಿ ಹೊರತುಪಡಿಸಿದ್ರೆ ಈ ಕಡೆ ಮದರಾಪಲ್ಲಿ ಇರ್ಬೋದು, ಕೇಶಾಪುರ, ಈ ಕಡೆ ಎಲ್ಲ ಹತ್ತಾರು ಸಾವಿರ ಜನ ಇವತ್ತು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ.
ಈಗಾಗಲೇ ಯಾರು ಹಣ್ಣು ಕೊಡ್ತಕ್ಕಂಥಲ್ಲ ಒಳಗೆ ಅವ್ರ ಹಣ್ಣು ತಗೋದಿಲ್ಲ. ಸಾಯಂಕಾಲ ಎರಡೂವರೆ ಮೇಲೆ ಹಣ್ಣು ತಗೋತಾರೆ. ಅಲ್ಲಿವರೆಗೆ ದೇವಿ ಉಡಿ ತುಂಬುದಿಲ್ಲ. ಹಣ್ಣು ತಂದವ್ರು ನೀವು ಮತ್ತೆ ಕಟ್ಕೋಬೇಕು. ಅಲ್ಲಿ ಯಾರು ಉದ್ದಿನ ಕಡೆ ಎತ್ಬೇಡ್ರಿ, ಹೊರಗದ ಹೊರಗಡೆ ಪಾತ್ರೆ ಅಲ್ಲಿ ನೀರು ಹಾಕ್ರಿ.
ಹಿಂದ ಹಿಂದ್ ಹಿಂದ್ ಬಂದೆ ತಡಿ. ಇವರು ನೀವು ಟಿವಿಯಾಗ ಬರ್ತೀರಿ, ನಿಮ್ದು ಹತ್ರ.
ಎಲ್ಲಾರ ನಕ್ಕಾರಪ್ಪ ಮಂದಿ ನಮ್ಮನ್ನ ನೋಡಿ.
ಯಾರು ಅಂತಾರ ದೇವ್ರ ಸೇವಾ ಮಾಡಕ.